Praise Lord, good morning. ಕರ್ತನ ರಕ್ಷಕನೂ ಆಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನ್ರಿ. ಕರ್ತನ ಪ್ರಸನ್ನತೆಯಲ್ಲಿ ನೀವು ನಡೀರಿ ಎಂಬುದಾಗಿ ನಿಮ್ಮನ್ನು ಪ್ರೋತ್ಸಾಹ ಪಡಿಸುವುದಕ್ಕೋಸ್ಕರವಾಗಿ ದೇವರು ಕೊಟ್ಟಂತ ಈ ಅವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನೀವು ಪ್ರೋತ್ಸಾಹ ಪಡ್ತಾ ಇದ್ರಿ ಎಂಬುದಾಗಿ ನಾನು ನಂಬುತ್ತೇನೆ. ಇವತ್ತು ಬೆಳಗ್ಗೆ ಕರ್ತನ ಸಮ್ಮುಖದಲ್ಲಿ ನಾನು ಅನೇಕ ವಿಷಯಗಳನ್ನ ಯೋಚನೆ ಮಾಡ್ತಾ ಇದ್ದೆ. ಯೋಚನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ಕಾರ್ಯಗಳು ನಮ್ಮನ್ನ ಭಯ ಹುಟ್ಟಿಸುತ್ತಲೇ ಇರ್ತದೆ. ಭಯ ಬಂದಾಗ ಯಾವಾಗೆಲ್ಲ ನಾವು ಯಾವುದಕ್ಕೆ ಎದುರುತ್ತೇವೋ, ಇವತ್ತು ಅನೇಕ ಸಂಭವಗಳು ಈ ರೀತಿಯಾಗಿ ಸಂಭವಿಸಿದೆ ಅಲ್ವಾ? ಯಾವುದನ್ನ ನೀವು ಕುರಿತು ಯೋಚನೆ ಮಾಡಿದ್ರೋ ಅದು ಎದುರುಗಡೆನೆ ಬಂದು ನಿಮ್ಮನ್ನ ನುಂಗಿ ಬಿಡುವ ಹಾಗೆ ನಿಮ್ಮನ್ನ ಬೀಳಿಸಿ ಬಿಟ್ಟಿದೆ ಅಲ್ವಾ? ಕೆಲವರು ಅದರಲ್ಲಿ ಬಿದ್ದು ಬಿಟ್ಟಿದ್ದೀರಿ, ಕೆಲವರು ಅದರಲ್ಲಿ ಏಳಲಿಕ್ಕೆ ಆಗದ ಹಾಗೆ ಅದರಲ್ಲೇ ನೀವು ನಡೆದು ಹೋಗ್ತಾ ಇದ್ದೀರಿ. ಅದೇ ನಿಮ್ಮನ್ನ ಕಾಡ್ತಾ ಇದೆ. ಜೀವನ ಪರ್ಯಂತರ ಇದೇನೇ ನನ್ನ ಜೀವನ ಎಂಬುದಾಗಿ ಯೋಚನೆ ಮಾಡುವ ಪರಿಸ್ಥಿತಿಗೆ ನೀವು ಬಂದು ಬಿಟ್ಟಿದ್ದೀರಿ. ಆದ್ರೆ ಕರ್ತನ ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ಯಾವುದಕ್ಕೆ ನಾವು ಎದುರುತ್ತೇವೋ ಅದು ತಪ್ಪದೆ ಸಂಭವಿಸುತ್ತದಂತೆ. ಭಯವು ಹುಟ್ಟಿದೊಡನೆಯೇ ಆಪತ್ತು ಬಂದು ಬಿಡುತ್ತು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆ ವಾಕ್ಯ ನಿಮಗೋಸ್ಕರವಾಗಿ ಓದ್ತೇನೆ. ಎಚ್ಚರಿಕೆಯಿಂದ ದೇವರ ವಾಕ್ಯವನ್ನು ಕೇಳಿರಿ. ಮುಂಜಾನೆ ಯೋಬನ ಪುಸ್ತಕ 3ನೇ ಅಧ್ಯಾಯ 25ನೇ ವಾಕ್ಯ, ನನಗೆ ಭಯವು ಹುಟ್ಟಿದೊಡನೆಯೇ ಆಪತ್ತು ಸಂಭವಿಸುವುದು, ನಾನು ಯಾವುದಕ್ಕೆ ಎದುರುತ್ತೇನೋ ಅದು ತಪ್ಪದೆ ಬರುವುದು. ನೋಡಿದ್ರ ದೇವರ ವಾಕ್ಯ ಏನ್ ಹೇಳ್ತದೆ? ಯಾವುದಕ್ಕೆ ನೀವು ಎದುರುತ್ತೀರೋ ಅದು ತಪ್ಪದೇ ಬರ್ತದಂತೆ. ಅದರಿಂದ ನೀವು ಭಯಪಡಬೇಡ್ರಿ. ದೇವರ ವಿಷಯದಲ್ಲಿ ನೀವು ಎಚ್ಚರಿಕೆಯಾಗಿರ್ರಿ. ಕರ್ತನಲ್ಲಿ ಭಯಭಕ್ತಿ ಉಳ್ಳವರಾಗಿರುವುದಾದ್ರೆ ಯಾವ ಅಪಾಯವೂ ನಿಮಗೆ ಬರುವುದಿಲ್ಲ. ಭಯಪಟ್ರು ಕೂಡ ಕರ್ತನು ಕಾಯುವಾತನಾಗಿದ್ದಾರೆ. ನಿಮ್ಮ ಆಯುಷ್ಯನ ಹೆಚ್ಚಿಸುವ ದೇವರಾಗಿದ್ದಾರೆ. ಯಾಕೋ ಇದೇ ವಾಕ್ಯಗಳು ಈ ದಿನಗಳಲ್ಲಿ ನಿಮ್ಮನ್ನ ನೋಡಿ ಬರ್ತಾನೆ ಇದೆ. ಅನೇಕರಿಗೆ ಇದು ಧೈರ್ಯ ಪಡಿಸ್ತಾ ಇದೆ ಎಂಬುದಾಗಿ ನಾನು ನಂಬುತ್ತೇನೆ. ಕರ್ತನ ವಾಕ್ಯದ ಪ್ರಕಾರವಾಗಿ ಈ ದಿನ ನಾನು ನಿಮಗೆ ಎಚ್ಚರಿಸುವಂತ ಮಾತೇನಂತ ಹೇಳಿದ್ರೆ, ಯಾವುದಕ್ಕೂ ನೀವು ಭಯಪಡಬೇಡ್ರಿ. ಭಯವು ನಿಮ್ಮ ಹೃದಯದ ಒಳಗಡೆ ಬರ್ತಾ ಇದ್ದಾಗಲೇ ಕರ್ತನ ವಾಕ್ಯವನ್ನು ನೆನಪಿಗೆ ತೆಗೆದುಕೊಳ್ಳ್ರಿ. ಯಾವುದು ನನಗೆ ಕೇಡು ಮಾಡುವುದಿಲ್ಲ, ಯಾವುದು ನನಗೆ ಸಂಭವಿಸುವುದೇ ಇಲ್ಲ, ದೇವರ ಅನುಮತಿ ಇಲ್ಲದೆ ಯಾವುದು ನನ್ನ ಬಳಿಗೆ ಬರುವುದಿಲ್ಲ ಎಂಬ ದೃಢತೆ ನಿಮ್ಮ ಒಳಗಡೆ ಬರಲಿ. ಕರ್ತ ನಿಮ್ಮನ್ನ ನಡೆಸುವುದನ್ನು ನೀವು ಕಾಣ್ತೀರಿ. ಯಾವುದು ನಿಮ್ಮನ್ನ ಕೇಡು ಮಾಡುವುದಿಲ್ಲ, ಯಾವುದು ನಿಮ್ಮನ್ನ ಎದುರಿಸುವುದಿಲ್ಲ, ಯಾವುದು ನಿಮ್ಮನ್ನ ಕೆಳಗೆ ಬೀಳಿಸುವುದಿಲ್ಲ, ಯಾವ ಸಂಗತಿಗಳು ನಿಮಗೆ ಅಪಾಯವನ್ನ ತಂದೊಡ್ಡುವುದೇ ಇಲ್ಲ. ಈ ವಾಕ್ಯದ ಪ್ರಕಾರವಾಗಿ ನಿಮ್ಮನ್ನು ಧೈರ್ಯಪಡಿಸೋದಕ್ಕೆ ನಾನು ಇಷ್ಟಪಡುತ್ತೇನೆ. ಕರ್ತನು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಕರ್ತನೇ, ಯೇಸುವಿನ ನಾಮದಲ್ಲಿ ನಾವು ಬರ್ತೇವೆ. ಯಾರಿಗೆಲ್ಲ ಭಯವು ಉಂಟಾಗ್ತಾ ಇದೆಯೋ, ಯಾವ ಯಾವ ವಿಷಯದಲ್ಲಿ ಭಯಪಡ್ತಾ ಇದ್ದಾರೋ, ಅದು ತಪ್ಪದೆ ಸಂಭವಿಸುತ್ತಾ ಇದೆಯಲ್ಲ ಯಾಕೆ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದಾರಲ್ಲ, ಇವತ್ತು ನಾನು ಹೇಳ್ತೇನೆ, ಭಯದ ಆತ್ಮವನ್ನ ಯೇಸುವಿನ ನಾಮದಲ್ಲಿ ಗದರಿಸ್ತೇನೆ. ಧೈರ್ಯದ ಆತ್ಮ ಉಂಟಾಗಲಿ. ನಮ್ಮಲ್ಲಿರುವಂಥದ್ದು ಹೇಡಿತನದ ಆತ್ಮವಲ್ಲ, ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮವೇ ಎಂಬುದಾಗಿ ನಿನ್ನ ವಾಕ್ಯ ಹೇಳ್ತದಲ್ವಾ. ಪ್ರತಿಯೊಬ್ಬರಲ್ಲಿ ಧೈರ್ಯವು ಉಂಟಾಗಲಿ. ಭಯಪಟ್ಟದನ್ನ ಅಗಲಿಸಿ ಧೈರ್ಯದಲ್ಲಿ ನಡೆಸಿರಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.